Hello friends, once again welcome back to my channel. ಈ ದಿನ ನಾವು ಪಾಠ ಆಧಾರಿತ ಮೌಲ್ಯಾಂಕನ L B A ಅದರೊಳಗಡೆ ಘಟಕ ಪರೀಕ್ಷೆ ಪಾಠ ಸಂಖ್ಯಾ ಆಟ, ತರಗತಿ ಆರು, ವಿಷಯ ಗಣಿತ, ಒಟ್ಟು ಅಂಕಗಳು ಹದಿನೈದು. ಇತ್ತೀಚಿನ ಒಂದು ಆದೇಶದ ಮೇರೆಗೆ ಆರರಿಂದ ಹತ್ತನೇ ತರಗತಿವರೆಗೆ ಹದಿನೈದು ಅಂಕಗಳು ಎಲ್ ಬಿ ಎಯಿಂದ ಮತ್ತು ಐದು ಅಂಕಗಳು ಮರುಸಿಂಚನದಿಂದ ಅಂತ ಹೇಳಿಬಿಟ್ಟು ಹೇಳಿದಾರಲ್ವ. ಸೊ ಅದಕ್ಕೆ ತಕ್ಕಂತಹ ಈ ಒಂದು ಪ್ರಶ್ನೆ ಪತ್ರಿಕೆಯಾಗಿದೆ. ಮತ್ತೊಮ್ಮೆ ಹದಿನೈದು ಅಂಕಗಳು ಎಲ್ ಬಿ ಎಯಿಂದ, ಐದು ಅಂಕಗಳು ಮರುಸಿಂಚನದಿಂದ. ಸೊ ವಿಷಯ ಗಣಿತ, ಆರನೇ ತರಗತಿಯ ಗಣಿತ. ಮೊದಲನೇದಾಗಿ ಕೊಟ್ಟಿರುವ ಸಂಖ್ಯೆಗಳನ್ನು ಆರಿಸಿ ಬರೆಯಿರಿ. ಸೊ ಮೊದಲನೇ ಕ್ವಶನ್, ಮೂರು ಒಂದು ಸೊನ್ನೆ ಅಂಕಿಗಳನ್ನು ಬಳಸಿ ರಚಿಸಬಹುದಾದ ಐದು ಅಂಕಿಯ ಅತಿದೊಡ್ಡ ಸಂಖ್ಯೆ. ನಾಲ್ಕು ಆಪ್ಷನ್ಸ್ ಇದೆ. ಇದು ಸುಲಭದ ವಿಧಕ್ಕೆ ಸೇರಿದೆ. ನೆಕ್ಸ್ಟ್, ಎರಡು ಐದು ನಾಲ್ಕು ಅಂಕಿಗಳನ್ನು ಬಳಸಿ ರಚಿಸಬಹುದಾದ ಐದು ಅಂಕಿಯ ಪಾಲಿಂಡ್ರಾಮ್ ಸಂಖ್ಯೆ, ಆಪ್ಷನ್ಸ್ ಇದೆ, ಇದು ಸಹ ಸುಲಭ. ಮೂರನೇ ಪ್ರಶ್ನೆ ಬಂದ್ಬಿಟ್ಟು ತೊಂಬತ್ತು ಎಂಬತ್ತು ಎಪ್ಪತ್ತು ಅರವತ್ತು ಮುಂದಿನ ವಿನ್ಯಾಸ. ಇದು ಮರುಸಿಂಚನದ ಒಂದು ಪಿ ಡಿ ಎಫ್ ಅಲ್ಲಿ ಲಭ್ಯವಿದೆ, ಇದು ಸುಲಭಕ್ಕೆ ಸೇರಿದೆ. ಮರುಸಿಂಚನದಲ್ಲಿ ಈ ಪ್ರಶ್ನೆ ಇದೆ. ನೀವು ನೋಡಬಹುದು, ಮರುಸಿಂಚನದ ಒಂದು ಸಾಹಿತ್ಯವನ್ನು ಓಪನ್ ಮಾಡಿ ನೋಡಿದ್ರೆ ನಿಮಗೆ ಅಲ್ಲಿ ಬಹಳಷ್ಟು ಪ್ರಶ್ನೆಗಳು ಸಿಗುತ್ತೆ. ಆದರೆ ಅಂಕಗಳು ಇಷ್ಟಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿಲ್ಲ, ನಾವು ಅಂಕಗಳನ್ನು ಡಿವೈಡ್ ಮಾಡ್ಕೊಬೇಕಾಗತ್ತೆ. ಪ್ರಶ್ನೆಯ ಸ್ವರೂಪವನ್ನು ನೋಡಿಬಿಟ್ಟು ನಾವು ಅದಕ್ಕೆ ಒಂದು ಒಂದು ಅಂಕ ಅಥವಾ ಎರಡು ಅಂಕ ಅಥವಾ ಕಠಿಣಕ್ಕೆ ಸೇರಿದೆಯಾ ಅಂತ ಹೇಳಿಬಿಟ್ಟು ನೋಡಬೇಕಾಗತ್ತೆ. ಸೊ ಇಲ್ಲಿ ಒಂದು ಮಾರ್ಕ್ಸು ಮರುಚಿನ್ ಸಿಂಚನಕ್ಕೆ ಕೊಟ್ಟಿದ್ದೀನಿ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಒಂದರಿಂದ ನೂರರವರೆಗಿನ ಸಂಖ್ಯೆಗಳನ್ನು ಬರೆಯುವಾಗ ಏಳು ಅಂಕಿಯು ಎಷ್ಟು ಬಾರಿ ಪುನರಾವರ್ತನೆಯಾಗುತ್ತದೆ? ಇದು ಸಾಧಾರಣ. ನೆಕ್ಸ್ಟು ಐದನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಎಡದಿಂದ ಬಲಕ್ಕೆ ಬಲದಿಂದ ಎಡಕ್ಕೆ ಬರೆದಾಗಲೂ ಸಹ ಬದಲಾಗದ ಮೂರು ಅಂಕಿಯ ಅತಿ ಚಿಕ್ಕ ಸಂಖ್ಯೆ, ಇದು ಸಹ ಸಾಧಾರಣಕ್ಕೆ. ಓಕೆ, ನೆಕ್ಸ್ಟ್ ಮೇನ್ ಬಂದ್ಬಿಟ್ಟು ಎರಡನೇದು, ಬಿಟ್ಟ ಸ್ಥಳವನ್ನು ತುಂಬಿರಿ. ಆವರಣದಲ್ಲಿ ಸರಿ ಉತ್ತರವನ್ನು ನೋಡಿ ನೀಡಿದರೆ ಎರಡು ಸರಿ ಉತ್ತರ ಇದೆ, ಅದರೊಳಗಡೆ ಒಂದನ್ನು ಆರಿಸಿ ಬರಿಬೇಕಾಗತ್ತೆ. ಆರನೇ ಪ್ರಶ್ನೆ, ಅಂಕಿಗಳ ಮೊತ್ತ ಹದಿನೈದು ಆಗುವ ಅತಿ ಚಿಕ್ಕ ಸಂಖ್ಯೆ. ಇಲ್ಲಿ ತೊಂಬತ್ತಾರು ಸಾವಿರ ಇದೆ, ಇಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಇದೆ, ಅದರೊಳಗಡೆ ಯಾವುದು ಅಂತ ಹೇಳ್ಬಿಟ್ಟು ಆರಿಸಿ ಬರಿಬೇಕಾಗತ್ತೆ. ಇದು ಸುಲಭಕ್ಕೆ ಸೇರಿದೆ. ನೆಕ್ಸ್ಟ್ ಪ್ರಶ್ನೆ, ಅಂಕಿಗಳ ಮೊತ್ತ ಹನ್ನೊಂದು ಬರುವ ಅತ್ಯಂತ ಚಿಕ್ಕ ಸಂಖ್ಯೆ ಇಪ್ಪತ್ತೊಂಬತ್ತು ಅಥವಾ ಎಪ್ಪತ್ನಾಲ್ಕು, ಇದು ಸಾಧಾರಣಕ್ಕೆ ಸೇರಿದೆ. ಈ ಶ್ರೇಣಿಯಲ್ಲಿ ಮುಂದಿನ ಸಂಖ್ಯೆ ಯಾವುದು? ಎರಡು ನಾಲ್ಕು ಎಂಟು ಹದಿನಾರು, ಸೊ ಮೂವತ್ತೆರಡು ಅಥವಾ ಹದಿನೆಂಟು, ಇದು ಸಾಧಾರಣಕ್ಕೆ ಸೇರಿದೆ. ಇದು ಬಿಟ್ಟ ಸ್ಥಳ ಮೂರು ಮಾರ್ಕ್ಸಿಗೆ ಕೊಟ್ಟಿದ್ದೀನಿ, ಅಂದರೆ ಒಂದು ಮಾರ್ಕ್ಸಿಗೆ ಮೂರು ಪ್ರಶ್ನೆಗಳು, ಟೋಟಲ್ ಮೂರು ಮಾರ್ಕ್ಸ್.
ಓಕೆ, ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಕೆಳಗಿನ ಲೆಕ್ಕಗಳನ್ನು ಬಿಡಿಸಿರಿ, ಪಾಲಿಂಡ್ರಾಮಿಕ್ ಸಂಖ್ಯೆಯನ್ನು ವ್ಯಾಖ್ಯಾನಿಸಿ. ಇಲ್ಲಿ ನಾಲ್ಕು ಪ್ರಶ್ನೆಗಳು, ಒಂದು ಅಂಕೆ, ನಾಲ್ಕು ಪ್ರಶ್ನೆಗಳು, ಸೊ ನಾಲ್ಕು ಆನ್ಸರ್ ಸುಲಭ. ನಾಲ್ಕು ಅಂಕಿಗಳ ಅತಿ ಚಿಕ್ಕ ಪಾಲಿಂಡ್ರಾಮಿಕ್ ಸಂಖ್ಯೆಯನ್ನು ಬರೆಯಿರಿ, ಸುಲಭ. ನಾಲ್ಕು ಆರು ಎಂಟು ಒಂದು ಅಂಕಿಗಳನ್ನು ಬಳಸಿಕೊಂಡು ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ನಾಲ್ಕು ಅಂಕಿಯ ಸಂಖ್ಯೆಯ ವ್ಯತ್ಯಾಸವನ್ನು ಬರೆಯಿರಿ. ಓಕೆ, ಇದು ಸಾಧಾರಣಕ್ಕೆ ಸೇರಿದೆ. ಕಪ್ರೇಕರ್ ಸ್ಥಿರಾಂಕವನ್ನು ಬರೆಯಿರಿ, ಇದು ಸಾಧಾರಣಕ್ಕೆ ಸೇರಿದೆ. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ಮೇನ್ ಬಂದುಬಿಟ್ಟು ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇಲ್ಲಿ ನಾಲ್ಕು ಕ್ವಶನ್ಸ್ ಇದೆ, ಎರಡು ಮಾರ್ಕ್ಸ್ ಪ್ರತಿಯೊಂದು ಕ್ವಶನ್ಗೆ, ಟೋಟಲ್ ಎಂಟು ಮಾರ್ಕ್ಸ್. ಹದಿಮೂರನೇ ಪ್ರಶ್ನೆ, ಒಬ್ಬ ಕಾರು ಚಾಲಕ ನವೆಂಬರ್ ತಿಂಗಳಲ್ಲಿ ರೂಪಾಯಿ ಇಪ್ಪತ್ತೈದು ಸಾವಿರದ ಆರುನೂರ ಮೂವತ್ತ್ನಾಲ್ಕುಗಳನ್ನು ಮತ್ತು ಡಿಸೆಂಬರ್ ತಿಂಗಳಲ್ಲಿ ರೂಪಾಯಿ ನಾಲ್ಕು ನಲವತ್ತೆರಡು ಸಾವಿರದ ಮುನ್ನೂರ ಅರವತ್ತೈದು ಗಳಿಸುತ್ತಾನೆ. ಒಟ್ಟು ಗಳಿಸಿದ ಹಣವನ್ನು ಹತ್ತು ಸಾವಿರದ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿ. ಇದು ಮರುಸಿಂಚನದ ಸಾಹಿತ್ಯದಲ್ಲಿ ಇದೆ, ಎರಡು ಮಾರ್ಕ್ಸು. ನೀವು ಮುಂಚೆ ನೋಡ್ಬೋದು, ಅಲ್ಲಿ ಒಂದು ಮಾರ್ಕ್ಸ್ ಕೊಟ್ಟಿದ್ದೀನಿ ನಾನು ಮಲ್ಟಿಪಲ್ ಚಾಯ್ಸಿಗೆ. ಇಲ್ಲಿ ಮರುಸಿಂಚನದಲ್ಲಿ ಎರಡು ಮಾರ್ಕ್ಸಿನ ಒಂದು ಕ್ವಶನ್ ಇದೆ, ಸಾಧಾರಣಕ್ಕೆ ಸೇರಿದೆ. ಓಕೆ, ನೆಕ್ಸ್ಟ್ ಬಂದ್ರಣ ಕೆಳಗಿನ ಸಂಖ್ಯೆಗಳ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಸೊ ಇದು ಸಹ ಮರುಸಿಂಚನದಲ್ಲಿದೆ, ಇದು ಕಠಿಣಕ್ಕೆ ಒಂದು ವಿಧಕ್ಕೆ ಸೇರುತ್ತೆ ಅಂತ ಹೇಳಿಬಿಟ್ಟು ಹಾಕಿದ್ದೀನಿ. ಸೊ ಮಗು ಏನಪ್ಪ ಅಂತ ಅಂದರೆ ಇದನ್ನು ಅಂದಾಜು ಮಾಡಿಬಿಟ್ಟು ಅದಾದಮೇಲೆ ಗುಣಾಕಾರ ಮಾಡೋದ್ರಿಂದ ಕಠಿಣಕ್ಕೆ ಹಾಕಿದ್ದೀನಿ. ಇದು ಸಹ ಮರುಸಿಂಚನದ ಸಾಹಿತ್ಯದಲ್ಲಿದೆ. ಎರಡು ಮಾರ್ಕ್ಸ್, ಎರಡು ಮಾರ್ಕ್ಸ್, ನಾಲ್ಕು, ಮಲ್ಟಿಪಲ್ ಚಾಯ್ಸಲ್ಲಿ ಒಂದು ಮಾರ್ಕ್ಸ್ ತೊಗೊಂಡಿದ್ದೀನಿ, ಐದು. ಹಾಗಾದರೆ ಮರುಸಿಂಚನದಲ್ಲಿ ಐದು ಮಾರ್ಕ್ಸು ಕಂಪ್ಲೀಟ್ ಆಗಿದೆ. ನೆಕ್ಸ್ಟು ಕೊಟ್ಟಿರುವ ಕೋಷ್ಟಕದಲ್ಲಿ ಸೂಪರ್ ಸೆಲ್ಗಳಿಗೆ ಬಣ್ಣ ತುಂಬಿ. ಸೊ ನಾವಿಲ್ಲಿ ಬಣ್ಣ ತುಂಬಬೇಕು, ಇದು ಸಾಧಾರಣಕ್ಕೆ ಒಂದು ಹಂತಕ್ಕೆ ಬರುತ್ತೆ. ನೆಕ್ಸ್ಟು ಕೊಟ್ಟಿರುವ ಕೋಷ್ಟಕದಲ್ಲಿ ಬಣ್ಣ ಹಾಕಿರುವ ಬಾಕ್ಸ್ನಲ್ಲಿ ಸೂಪರ್ ಸೆಲ್ಗಳು ಬರುವಂತೆ ನಾಲ್ಕು ಅಂಕಿ ಸಂಖ್ಯೆಯನ್ನು ತುಂಬಿರಿ. ಇದು ಸಹ ಸಾಧಾರಣಕ್ಕೆ ಸೇರಿದೆ. ನಾಲ್ಕು ಮಾರ್ಕ್ಸು ಸಾರಿ ನಾಲ್ಕು ಕ್ವಶನ್ಸು, ಎರಡು ಮಾರ್ಕ್ಸು. ಓಕೆ, ನೆಕ್ಸ್ಟು ಮಾದರಿ ಉತ್ತರವನ್ನು ನೋಡೋಣ. ಮಾದರಿ ಉತ್ತರ ಪತ್ರಿಕೆ. ಸೊ ಇಲ್ಲಿ ನೋ ನೋಡ್ತಾ ಹೋಗ್ಬೋದು ನೀವು ಆನ್ಸರ್ಸು. ಹಾಗೆ ಸ್ಕ್ರೋಲ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲಿ ನಾನು ಯಾವ ಒಂದು ನಂಬರ್ಸ್ಗಳಿಗೆ ಬಣ್ಣ ಹಚ್ಚಬೇಕು ಅದಷ್ಟೇ ತೋರಿಸಿದ್ದೀನಿ, ಕೋಷ್ಟಕವನ್ನು ತೋರಿಸಿಲ್ಲ. ಇದು ಹದಿನಾರನೇ ಪ್ರಶ್ನೆಗೆ ಉತ್ತರವಾಗಿದೆ. ಸೊ ಇಲ್ಲಿಗೆ ಈ ಒಂದು ಘಟಕ ಸಂಖ್ಯಾ ಆಟದ ಪ್ರಶ್ನೆ ಪತ್ರಿಕೆ ಮತ್ತು ಅದರ ಜೊತೆಗೆ ಮಾದರ ಮಾದರಿ ಮಾದರಿ ಉತ್ತರ ಪತ್ರಿಕೆಯನ್ನು ನೋಡಿದ್ವಿ. ಫ್ರೆಂಡ್ಸ್, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you once again.